ಎಲ್ರಿಗೂ ನಮಸ್ಕಾರ, welcome back to Samanyu YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಡೈಲಿ ವ್ಲಾಗ್. ಬೆಳಿಗ್ಗೆ ಒಂದು 6 ಗಂಟೆಯಿಂದ ಇನ್ನು ನೈಟ್ವರೆಗೂ ನನ್ನ ರುಟೀನ್ ಹೇಗಿರುತ್ತೆ, ಏನೆಲ್ಲ ಅಡುಗೆ ಮಾಡ್ತೀನಿ, ಏನೆಲ್ಲ ಮಾಡ್ತೀನಿ ಮನೆಯಲ್ಲಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಲ್ಲಿ ನಾನು ಉಪ್ಪಿಟ್ಟು ಮಾಡ್ತಿದ್ದೀನಿ. ಉಪ್ಪಿಟ್ಟು ಅಂದರೆ ಕೆಲವ್ರಿಗೆ ಇಷ್ಟನೇ ಆಗಲ್ಲ, ಕೆಲವ್ರು ತುಂಬ ಇಷ್ಟಪಟ್ಟು ತಿಂತೀರ. ಸೊ ನಾನು ಎರಡನೇ ಕ್ಯಾಟಗರಿಲಿ ಬರ್ತೀನಿ. ನಂಗೆ ತುಂಬ ಇಷ್ಟ ಆಗುತ್ತೆ ಉಪ್ಪಿಟ್ಟು ಅಂದರೆ. ತರಕಾರಿ ಹಾಕಿ ಮಾಡಿರೋ ಉಪ್ಪಿಟ್ಟು ಸ್ವಲ್ಪ ಜಾಸ್ತಿನೇ ಫೇವ್ರೇಟ್. ಸೊ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇಲ್ಲೊಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಇದನ್ನಿಷ್ಟನ್ನು ಹಾಕಿ ಹುರ್ಕೊತಾ ಇದ್ದೀನಿ. ಯಾವಾಗಲೇ ಉಪ್ಪಿಟ್ಟು ಮಾಡಿದಾಗಲೂ ಜೀರಿಗೆ ಹಾಕಿ ಅದು ಒಳ್ಳೆ ಫ್ಲೇವರ್ ಕೊಡುತ್ತೆ. ನಿಮಗೆ ಉಪ್ಪಿಟ್ಟು ಇಷ್ಟ ಆಗ್ಬೋದು, ಇಷ್ಟನೇ ಇಲ್ಲ ಅನ್ನೋರು. ಏನಾದ್ರ ಜೊತೆಗೆ ನಾನು ಹಸಿರು ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಬಳಸ್ಬೋದು ಹಸಿರು ಮೆಣಸಿನ್ಕಾಯಿ ಜಾಗದಲ್ಲಿ. ಅದ್ರ ಜೊತೆಗೆ ಈರುಳ್ಳಿ, ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ. ಉಪ್ಪಿಟ್ಟು ಮಾಡ್ಬೇಕಾದ್ರೆ ಸ್ವಲ್ಪ ಈರುಳ್ಳಿ ಪ್ರಮಾಣ ಜಾಸ್ತಿ ಹಾಕಿ, ಅದು ಕೂಡ ಉಪ್ಪಿಟ್ಟು ರುಚಿ ಹೆಚ್ಚಾಗೋದಕ್ಕೆ ಒಂದು ಕಾರಣ ಆಗುತ್ತೆ. ಈರುಳ್ಳಿ ಹಾಕಿ ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ತುಂಬ ಗೋಲ್ಡನ್ ಬ್ರೌನ್ ಕಲರ್ ಬರೋದು ಬೇಡ, ಸ್ವಲ್ಪ ಕಂದು ಬಣ್ಣ ಬರ್ತಾಯಿದೆ ಅನ್ನೋ ಥರ ಇದ್ದರೆ ಸಾಕು. ಈಗ ಇದ್ರ ಜೊತೆಗೆ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಒಂದೆರಡು ಟೊಮೊಟೊ ತೊಗೊತೀನಿ. ನಾನು ಯಾವಾಗಲೂ ಉಪ್ಪಿಟ್ಟು ಮಾಡಿದ್ರು ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಅದ್ರ ಜೊತೆಗೆ ತರಕಾರಿ, ಇವತ್ತು ಹಸಿ ಅವರೆಕಾಯಿ ಇದ್ದಿದ್ದರಿಂದ ಹಸಿ ಅವರೆಕಾಳು ಉಪ್ಪಿಟ್ಟು ಮಾಡ್ತಿದ್ದೀನಿ. ನೀವು ಬಟಾಣಿ ಕೂಡ ಬಳಸ್ಬೋದು, ಹಸಿ ಬಟಾಣಿ ಅಥವಾ ಬರೀ ತರಕಾರಿ ಬಳಸ್ಬೋದು. ಇಲ್ಲಾಂದರೆ ಟೊಮೊಟೊ ಈರುಳ್ಳಿನೇ ಜಾಸ್ತಿ ಹಾಕಿ ಅದ್ರಲ್ಲಿ ಕೂಡ ಮಾಡ್ಕೋಬೋದು. ನಾನು ಏನೇನು ಹಾಕ್ತೀನಿ ಉಪ್ಪಿಟ್ಟಲ್ಲಿ ಯಾವ್ದ್ಯಾವ್ದು ಪ್ರಮಾಣ ಜಾಸ್ತಿ ಹಾಕ್ತೀನಿ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಿಮಗೆ ಇಫ್ ಉಪ್ಪಿಟ್ಟು ಇಷ್ಟನೇ ಆಗಲ್ಲ, ತಿನ್ನಲ್ಲ ಕೆಲವರು, ಇಷ್ಟನೇ ಆಗಲ್ಲ ಅಂದರೆ ಈ ರೀತಿ ಒಂದು ಸತಿ ಮಾಡಿ ತಿಂದು ನೋಡಿ ಅಥವಾ ಮಾಡಿ ಕೊಡಿ ಮನೆಯಲ್ಲಿ, ಇಷ್ಟಪಡ್ತಾರೇನೋ ಅಂತ ಒಂದು ಚೇಂಜ್ ಅಂತ ಅಷ್ಟೇ. ಈಗ ಇದು ತರಕಾರಿ ಎಲ್ಲ ಬೇಯಬೇಕಲ್ವ, ಅದ್ರ ಜೊತೆಗೆ ಉಪ್ಪು ಹಾಕ್ಕೊತ ಇದ್ದೀನಿ. ನಾನು ಯಾವುದೇ ಪಲ್ಯ ಮಾಡಿದ್ರೂ ತರಕಾರಿನೆಲ್ಲ ಸಪ್ರೇಟ್ ಬೇಯಿಸಿ ಅದಾದಮೇಲೆ ಪಲ್ಯ ಮಾಡೋದಾಗಲಿ ಅಥವಾ ಟಿಫನ್ಗೆ ಹಾಕೋದಾಗಲಿ ಮಾಡೋದಿಲ್ಲ. ಡೈರೆಕ್ಟಾಗಿ ಈರುಳ್ಳಿ ಟೊಮೊಟೊ ಜೊತೆಗೆ ಹಾಕ್ತೀನಿ, ಅದು ಚೆನ್ನಾಗೇ ಬೇಯುತ್ತೆ. ನಾವು ತರಕಾರಿನ ಬೇಯಿಸಿ ಅದಾದಮೇಲೆ ಒಗ್ಗರಣೆಗೆ ಹಾಕ್ಕೊಳ್ಳೋದು ರುಚಿಗಿಂತ ನೀವು ಅದೇ ಎಣ್ಣೆಯಲ್ಲಿ ತರಕಾರಿನ ಬೇಯಿಸಿ ಯಾವುದೇ ಪಲ್ಯ ಆಗಲಿ ಟಿಫನ್ಗಳಾಗಲಿ ಏನೇ ಮಾಡಿ ನೋಡಿ, ಅದು ಸ್ವಲ್ಪ ಜಾಸ್ತಿ ಚೆನ್ನಾಗಾಗುತ್ತೆ. ಈಗ ಅದ್ರ ಜೊತೆಗೆ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿದಿದ್ದಿತ್ತು, ಅದನ್ನೇ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ನೀವು ಹಸಿ ಕೊಬ್ಬರಿ ಅಥವಾ ಹಸಿ ಕಾಯಿ ತುರಿ ಕೂಡ ಹಾಕ್ಕೋಬೋದು. ಕಾಯಿ ತುರಿನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ಉಪ್ಪಿಟ್ಟು ಚೆನ್ನಾಗಾಗುತ್ತೆ. ಈಗ ಆಲ್ಮೋಸ್ಟ್ ಆಗಿದೆ. ಇದಕ್ಕೆ ರವೆ ಎಷ್ಟು ಹಾಕ್ತಿದ್ದೀವಿ ಅದಕ್ಕೆ 3ರಷ್ಟು ನೀರು ಹಾಕ್ಕೊತೀನಿ. ಈಗ ಒಂದು ಕಪ್ಪಲ್ಲಿ ರವೆ ತೊಗೊಂಡ್ರೆ ನಾನು 3 ಕಪ್ ನೀರು ಹಾಕ್ಕೊತೀನಿ. ನೀರು ಕುದೀತಾ ಇದೆ ಅಂದಾಗ ಕಡಿಮೆ ಉರಿಲಿ ಸಣ್ಣಕ್ಕೆ ಇಟ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡಿದ್ದು ರವೆ, ಬಾಂಬೆ ರವೆ ಅಂತಾರಲ್ವ, ಅಥವಾ ಉಪ್ಪಿಟ್ಟು ರವೆ, ಅದನ್ನು ಹಾಕಿದ್ದೀನಿ. ನೀವು ಇದೇ ರೀತಿ ಬನ್ಸಿ ರವೆಲಿ ಕೂಡ ಮಾಡ್ಕೋಬೋದು, ಅದು ತುಂಬ ಚೆನ್ನಾಗಾಗುತ್ತೆ. ಸೊ ಈಗ ಇದನ್ನು ರವೆ ಹಾಕಿ ಒಂದು ಪ್ಲೇಟು ಅಥವಾ ಒಂದು ಲಿಡ್ ಮುಚ್ಚಿಬಿಟ್ಟು ಬೇಯೋದಕ್ಕೆ ಬಿಟ್ಬಿಡಬೇಕು ಕಡಿಮೆ ಉರಿನಲ್ಲಿ. ಒಂದು 2 ನಿಮಿಷಕ್ಕೆ ಉಪ್ಪಿಟ್ಟು ಸೆಟ್ ಆಗುತ್ತೆ.
ಮಾಡ್ಬೇಕಾದ್ರೆ ಸ್ವಲ್ಪ ತೆಳುಗಿದೆ ಅಂತ ಅನಿಸುತ್ತೆ, ಬಟ್ ನೀವು ತಿನ್ನೋ ಟೈಮ್ಗೆ ಅದು ಕರೆಕ್ಟಾಗಿ ಸೆಟ್ ಆಗಿರುತ್ತೆ. ಇನ್ನೂ ತೆಳುಗಬೇಕು ಅಂದರೆ ಇನ್ನು ಸ್ವಲ್ಪ ನೀರು ಜಾಸ್ತಿ ಸೇರಿಸ್ಕೊಂಡ್ರೆ ಆಯಿತು. ನಾನು 1:3 ಹಾಕಿದ್ದೀನಿ. 1:3 ಹಾಕಿದಾಗ ನೋಡಿ ಇಷ್ಟು ತೆಳುಗಿದೆ, ಬಟ್ ತಿನ್ನೋ ಟೈಮ್ಗೆ ತುಂಬ ಗಟ್ಟಿಗಾಗಿರುತ್ತೆ. ನಾನು ನಿಮ್ಗೆ ತೋರಿಸ್ತೀನಿ ಹೇಗಾಗಿದೆ ಅಂತ. ಸೊ ಬೆಳಗ್ಗೆ ಉಪ್ಪಿಟ್ಟು ರೆಡಿ ಮಾಡಿ, ಇನ್ನು ಹಸ್ಬೆಂಡ್ ಸ್ವಲ್ಪ ಬೇಗ ಹೋಗಬೇಕಿತ್ತು. ಸೊ ಅವ್ರಿಗೂ ಕೂಡ ಅಡುಗೆ ಎಲ್ಲ ರೆಡಿ ಮಾಡಿಕೊಟ್ಟು, ಕಾಫಿ ಮಾಡಿಕೊಟ್ಟು ನಾನು ಮನೆ ಕೆಲಸಗಳು ಮಾಡ್ಕೊತಾ ಇದ್ದೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸಿದ್ದೀನಿ. ಇನ್ನು ಕಾಫಿ ಎಲ್ಲ ಮಾಡಿ ಹಸ್ಬೆಂಡ್ ಆಫೀಸ್ಗೆ ಹೋದ್ಮೇಲೆ ಅವ್ರಿಗೆ ಸ್ವಲ್ಪ ಬೇರೆ ಕೆಲಸ ಇತ್ತು, ಸ್ವಲ್ಪ ಬೇಗ ಹೋದರು. ಹಾಗಾಗಿ ಇವತ್ತು ಸಮನ್ಯುನ ಟೈಕ್ವಾಂಡೋ ಕ್ಲಾಸಿಂದ ಕರ್ಕೊಂಬರೋದು, ಸ್ನಾನ ಮಾಡಿಸಿ ರೆಡಿ ಮಾಡಿ ತಿನ್ನಿಸಿ ಸ್ಕೂಲಿಗೆ ಕಳಿಸೋದು, ಇದಷ್ಟು ಕೆಲಸ ನನ್ನ ಮೇಲೆ ಬಂತು. ಯಾವಾಗಲೂ ಹಸ್ಬೆಂಡ್ ಕರ್ಕೊಬಂದು ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡ್ತಿದ್ರು, ನಾನು ಜಸ್ಟ್ ಟಿಫನ್ ಮಾಡಿಕೊಟ್ರೆ ಆಯಿತು. ಇವತ್ತು ಸ್ವಲ್ಪ ಜಾಸ್ತಿ ಕೆಲಸ ಅಂತ ಅನ್ನಿಸ್ತು. ಸೊ ಟೈಕ್ವಾಂಡೋ ಕ್ಲಾಸಿಂದ ನಾನೇ 7:30ಗೆ ಹೋಗಿ ಕರ್ಕೊಂಡು ಬಂದು ಅಷ್ಟರಲ್ಲಿ ಆಲ್ರೆಡಿ ಮನೆಯೆಲ್ಲ ಒರೆಸಿದೆ. ಯಾಕೆಂದರೆ ಹಸ್ಬೆಂಡ್ ಹೋಗೋಷ್ಟ್ರಲ್ಲಿ ನಾನು ಮನೆಯೆಲ್ಲ ಒರೆಸ್ಬಿಡ್ತೀನಿ, ಅವ್ರು ಹೋದ್ಮೇಲೆ ಒರೆಸ್ಬಾರ್ದು ಅಂತ. ಸೊ ಮೊದಲೇ ಮನೆಯೆಲ್ಲ ಒರೆಸಾಗಿತ್ತು. ಇನ್ನೇನಿದ್ರು ಸಮನ್ಯನ ರೆಡಿ ಮಾಡಿ ಕಳಿಸಿ ನಾ ಸ್ನಾನ ಮಾಡಿ ಪೂಜೆ ಮಾಡಿದರೆ ಅಲ್ಲಿ ಕೆಲಸಗಳೆಲ್ಲ ಆಲ್ಮೋಸ್ಟ್ ಆದಂಗೆ. ಅಷ್ಟರಲ್ಲಿ ಸಾಮಾನ್ಯವಾಗಿ ಕ್ರಿಸ್ಮಸ್ ಹಾಲಿಡೇ ಶುರು ಆಗ್ತಿತ್ತು. ನೆಕ್ಸ್ಟ್ ಡೇಗೆ ಒಂದು ಕ್ರಿಸ್ಮಸ್ ಸೆಲೆಬ್ರೇಷನ್ ಅಂತ ಇತ್ತು.
ಸೊ ಇದೇ ಫ್ಯಾಮಿಲಿಯ ಒಂದು ಸಮನ್ಯದು ಪ್ರಾಜೆಕ್ಟ್ ವರ್ಕು, ಕ್ರಿಸ್ಮಸ್ ಬರ್ತದಲ್ಲ ಹಾಗಾಗಿ ಸ್ಯಾಂಟಾ ಕ್ಲಾಕ್ ಅಂತ ಸಮನ್ಯನೇ ಮಾಡಿರೋದು. ಆಲ್ಮೋಸ್ಟ್ ಕಲರೆಲ್ಲ ಅವನೇ ಮಾಡಿದ್ದಾನೆ, ಔಟ್ಲೈನ್ ಒಂದು ನಾನು ಹಾಕೊಟ್ಟಿದ್ದೆ ಅಷ್ಟೇ. ಮತ್ತು ಇದು ಸ್ವಲ್ಪ ಉದ್ದ ಬರಬೇಕಿತ್ತು ನಿನ್ನೆ. ಇದು ನಮ್ಮ ಮನೆಯವ್ರು ರೇಗಿಸ್ತಾ ಇದ್ದಾರೆ, ಮೋಟು ಪತ್ಲು ಥರ ಇದೆ, ಸ್ಯಾಂಟಾ ಕ್ಲಾಸ್ ಥರ ಇಲ್ಲ ಮೋಟು ಥರ ಇದೆ ಅಂತ. ಮೋಟು ಥರ ಇರೋ ಸ್ಯಾಂಟಾ ಕ್ಲಾಸ್. ಸಾಮಾನ್ಯನೇ ಈ ಪಿಕ್ಚರ್ ತೋರಿಸ್ಬಿಟ್ಟು ನನಗೆ ಇದೇ ಥರ ಬೇಕು ಅಮ್ಮ ಅಂತ ಹೇಳ್ದ. ಸೊ ಮೋಟು ಒಂದರಲ್ಲಿ ಸ್ಯಾಂಟಾ ಕ್ಲಾಸ್ ಥರ ಹಾಕ್ಕೊಂಡಿರ್ತಾರಂತೆ, ಹಾಗಾಗಿ ಅವ್ರ ಥರನೇ ಮಾಡಿದ್ದೀವಿ. ಸೊ ಮೋಟು ಸ್ಯಾಂಟಾ ಕ್ಲಾಸ್ ಬಟ್ಟೆ ಹಾಕೊಂಡ್ರೆ ಹಿಂಗೆ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. I hope ಚೆನ್ನಾಗಿದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ. ಸಾಮಾನ್ಯ ತೋರಿಸ್ಬಿಟ್ಟು ಇದೇ ಥರ ಬೇಕು ನನಗೆ, ಮೋಟು ಥರನೇ ಬೇಕು ಅಂತ ಹೇಳ್ತಾ, ಹಾಗಾಗಿ ಅದೇ ಥರ ಮಾಡ್ಕೊಡೋಕೆ ಟ್ರೈ ಮಾಡಿದ್ದೀನಿ. ಬಟ್ not sure ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ. ನನಗೆ ಅಷ್ಟು ಚೆನ್ನಾಗಿ ಡ್ರಾಯಿಂಗ್ ಮಾಡೋಕ್ಕೆ ಬರೋಲ್ಲ, ಏನೋ ಓಕೆ ಓಕೆ ಥರ ಹೆಂಗೋ ಮ್ಯಾನೇಜ್ ಮಾಡೋ ಥರ ಮಾಡ್ತೀನಿ. ಸೊ ಎಸ್, ನಾನೆಲ್ಲ ಮಾಡಿಸಿದ್ದಾಯಿತು. ಇವಾಗ ಟಿಫಿನ್ ತಿನ್ಸೋಣ ಅಂತ ಒಂದೆರಡು ಸ್ಪೂನ್ ಉಪ್ಪಿಟ್ಟು. ತಿನ್ನಲ್ಲ, ಬೆಳಿಗ್ಗೆ ಹೊತ್ತು ಹಾಲು ಕುಡಿದ್ಬಿಟ್ಟಿರ್ತಾನಲ್ಲ, ಬಟ್ ನಾನು ಬಿಡಲ್ಲ, ಒಂದೆರಡು ಸ್ಪೂನಾದ್ರು ತಿನ್ನಿಸ್ತೀನಿ. ಬುಕ್ಸ್ ಎಲ್ಲ ಏನಾದ್ರು ಬೇಗ ಬೇಗ ಫಾಸ್ಟಾಗಿ ಒಂದು 5 ನಿಮಿಷ ಟೈಮ್ ಇದೆ ಅಷ್ಟೇ ಫ್ಯಾಮಿಲಿ, ಬೇಗ ರೆಡಿ ಆಗಬೇಕು ಅವನು. ಸೊ ಟಿಫಿನ್ ತಿನ್ನಿಸ್ಬಿಡ್ತೀನಿ. ಪೌಚೆಲ್ಲ ನೋಡ್ಕೊ, ಪೆನ್ಸಿಲ್ ಇದೆಯಾ ನೋಡ್ಕೊ. ಓಕೆ, ಸ್ಟಾರ್ಟ್ ಸ್ಟಾರ್ಟ್ ಬೇಗ.
ಪೆನ್ಸಿಲ್ ಇದೆ.
ಎಲ್ಲ ಆಯಿತು. ಸಾಕ್ಸ್ ಒಂದು ಹಾಕಬೇಕು, ಹ್ಯಾಂಡ್ ಕರ್ಚೀಫ್ ಇಟ್ಟದ್ದು ಮರ್ತ್ಬಿಟ್ಟಿದ್ದೀನಿ ಒಂದ್ಸತಿ. ಪಾಪ ಕುಚ್ಚು ಕುಚ್ಚು ಸಾಕ್ಸ್ ಹಾಕ್ತೀನಿ ಬೇಗ. ಹಾಂ, ನೀರು ಕುಡಿತೀಯಾ? ಬೇಗ ಫಾಸ್ಟಾಗಿ ಪಾಪ ಸಾಕ್ಸ್ ಹಾಕ್ತೀನಿ, ಟೈಮ್ ಆಗುತ್ತೆ ನೋಡಿ. ಫ್ಯಾಮಿಲಿ 8:10, ಅಯ್ಯೋ ಇನ್ನು 2-3 ನಿಮಿಷದಲ್ಲಿ ವ್ಯಾನ್ ಬಂದ್ಬಿಡುತ್ತೆ. ಬೇಗ ಫಾಸ್ಟ್ ಫಾಸ್ಟ್ ಫಾಸ್ಟ್. ಇದು ಬೇಕಾ? ಒಳಗಡೆ ಬಿಟ್ಕೋತ ಹಂಗೆ ಹಾಕೋಬಾರ್ದು, ಅಂದರೆ ಕೂತ್ಕೋ ಬೇಗ ಫಾಸ್ಟಾಗಿ. ಸೊ ಹೆಂಗೋ ಕರೆಕ್ಟ್ ಟೈಮಿಗೆ ಬಂದ್ವಿ, ಕರೆಕ್ಟ್ ಟೈಮಿಗೆ ಬರ್ತೀವಿ. ಯಾರು 1 ನಿಮಿಷ 2 ನಿಮಿಷ ಹೆಚ್ಚು ಕಡಿಮೆ ಆದರೂ ಟೆನ್ಷನ್ ಆಗ್ತಾ ಇರುತ್ತೆ ಫಸ್ಟು. ಬಿಡಕ್ಕಂದ ಸೌಂಡ್ ಮಾಡ್ಬಿಡ.
ಸೊ ಇನ್ನೂ ವ್ಯಾನ್ ಬಂದಿಲ್ಲ, ಅದಕ್ಕೆ ವೆಯ್ಟಿಂಗ್. ವ್ಯಾನ್ ಬಂದ ತಕ್ಷಣ ಸಮನಿಗೆ ಇವೇನಿವು ಅಯ್ಯೋ ಬೇಗ ಏನೋ ಬಂದ್ವಿ, ಆದರೆ ಪ್ರಾಜೆಕ್ಟ್ ಮಾಡಿದ್ರಲ್ವಾ ಅದನ್ನೇ ಬಿಟ್ಬಿಟ್ಟು ಹೊರಟೋಗಿದ್ದೀವಿ. ತೊಮ್ಮ ಬೇಗ ಬಂದಿದ್ದು ಎಷ್ಟಾಯ್ತು, ಮತ್ತೆ ಹತ್ತಿ ಇಳಿಯೋಂಗಾಯ್ತು. ಎಲ್ಲಿ ಇಟ್ಕೊತೀಯ? ಬ್ಯಾಗಲ್ಲಿ ಇಟ್ಬಿಡ್ತೀನಿ, ಕೊಡಿ ಕೊಡಿ.
ಅಮ್ಮ, ಆಗಲ್ಲಮ್ಮ.
ಆಗುತ್ತೆ ಕೊಡಪ್ಪ, ಇಲ್ಲಿ ಇಟ್ಕೊಯ್ತಿ ಹಂಗೇನೆ. ಹಾಂ, ಹುಷಾರೆಲ್ಲ ಬಿಟ್ಬಿಟ್ರೆ ಬ್ಯಾಗ್ ಹಾಕೊಳ್ಳ?
ಹಾಕು.
ಅಲ್ಲ, ಬ್ಯಾಗ್ ಒಳಗಡೆ ಹಾಕ್ಲಾ?
ಇಲ್ಲ, ಹಾಕು ಬಿಡು.
ಸೈಡಲ್ಲಿ ಇಕ್ಲ ಹಂಗೆ,
ಇಲ್ಲೇ ಹಾಕಲಿ.
ಇಲ್ಲಿ ಹಾಕ್ಲಾ ಇದು? ಸೊ ಫ್ಯಾಮಿಲಿ welcome back. ಮನೆ ಕೆಲಸಗಳೆಲ್ಲ ಮುಗೀತು. ನಾನು ಸ್ನಾನ ಮಾಡಿ ದೇವ್ರಿಗೆ ದೀಪ ಅಂಟಿಸಿ ಇವಾಗ ಇನ್ನು ಟೈಮ್ 9:30. ಸೊ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡು ಹೊರಟಿದ್ದೀನಿ. ಏನಂದರೆ ತುಂಬ ಟೈಮ್ ಜಾಸ್ತಿ ಏನಾಗಿಲ್ಲ ಅಲ್ವಾ, 9:30 ಅಷ್ಟೇ. ಸೊ ಮನೆ ಕೂತ್ಕೊಂಡು ಏನು ಮಾಡಿದ್ದು, ಇಲ್ಲೇ ಮನೆ ಹತ್ರ ರಾಯರು ಮಠ ಇದೆ, ಹೋಗಿ ನಮಸ್ಕಾರ ಮಾಡ್ಕೊಂಡು ಬರೋಣ ಅಂತೇಳಿ ಹೊರಟಿದ್ದೀನಿ. ಬನ್ನಿ ಹಾಗೆ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತೀನಿ. ಒಬ್ಬಳೇ ಇರೋದ್ರಿಂದ ಟೈಮ್ ಪಾಸ್ ಮಾಡೋದು ಸ್ವಲ್ಪ ಕಷ್ಟ. ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತೀನಿ ಇರಬೇಕು. ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬಂದರೆ ಒಂದು 10 ನಿಮಿಷ ರಿಲ್ಯಾಕ್ಸ್ ಆಗುತ್ತೆ. ಸೊ ಹೋಗಿದ್ದು ಬಂದು ಮತ್ತೆ ಟಿಫಿನ್ ಮಾಡೋದು. ಇನ್ನೂ ಟಿಫಿನ್ ಮಾಡಿಲ್ಲ, 9:30 ಅಷ್ಟೇ ಇನ್ನು ಟೈಮ್. ಈಗ 9:40 ಅಷ್ಟೇ, ಇನ್ನೂ ಟೈಮ್ ಕೂಡ ಆಗಿಲ್ಲ. ಸೊ ಬಂದು ಟಿಫಿನ್ ಮಾಡ್ತೀವಿ. ಒಂದು 10 ನಿಮಿಷ ಹೋಗಿ ಬಂದರೆ ಬಂದು ಟಿಫಿನ್ ಮಾಡೋದಕ್ಕೆ ಸರಿ ಹೋಗುತ್ತೆ. ಸೊ ಮನೇಲಿ ರೆಡಿ ಮಾಡಿ ಕಳಿಸಿದ್ದಾಯಿತು. ಟಿಫಿನ್ ಉಪ್ಪಿಟ್ಟು ಎಲ್ಲ ಅಂದರೆ ನಾನು ಬಾಕ್ಸಲ್ಲಿ ಹಾಕಿಟ್ಬಿಟ್ಟು ನೋಡಿ ಅಡುಗೆ ಮನೆಯೆಲ್ಲ ಒರೆಸಿಟ್ಬಿಡ್ತೀನಿ. ಏನಾದ್ರೆ ಮತ್ತೆ ಆ ಪಾತ್ರೆಗಳು ಎಕ್ಸ್ಟ್ರಾ ಆಗುತ್ತೆ ಅಂದ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿಟ್ಬಿಟ್ಟು ಒರೆಸ್ಬಿಡ್ತೀನಿ ನಾನು ಇಷ್ಟು ಒಂದಿಷ್ಟು ಎತ್ತಿಟ್ಕೊಂಡು. ಬನ್ನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಎರಡು ಗುಂಡಪ್ಪನವ್ರ ಮನೆ ಪಕ್ಕದಲ್ಲೇ ಇತ್ತು. ಇದೆ ಇವಾಗ. ತುಮಕೂರು ತಾಮ್ರ ಬಂದಿತ್ತು. ಸರಿ, ಕೃಷ್ಣಮೂರ್ತಿ ಮನೆ ಇದೆಲ್ಲ ಐತಲ್ಲ, ಪಂಡಿತರ ಮನೆ ಇಂದ ಇಲ್ಲಿವರೆಗೂ ಐತೆ ಇವಾಗ. ಇದು RR ನಗರದಲ್ಲಿ ಇದ್ರಲ್ಲ, ತುಂಬ ಚೆನ್ನಾಗಿ.
Welcome back. ಮಧ್ಯಾಹ್ನ ವ್ಲಾಗ್ನ ಸ್ಟಾಪ್ ಮಾಡಿದವಳು ಮತ್ತೆ ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಏನಂದರೆ ಸಮಯ ಮಲ್ಕೊಂಡ, ಹಾಗೆ ನಾನು ಕಾಫಿ ಮಾಡಿಕೊಂಡು ಸೊ ನನ್ನ ಸಂಜೆ ಟೈಮ್ ಪಾಸ್ ನಡೀತಾ ಇದೆ. ಬುಕ್ಕು ತಂದೆ, ಒಂದೆರಡು ಅಧ್ಯಾಯ ಓದಿದ್ದೀನಿ. ಆಲ್ರೆಡಿ ಒಂದು ಸತಿ ತುಂಬ ವರ್ಷದಿಂದ ಓದಿದ್ದೆ ನಾನು ಚಿದಂಬರ ರಹಸ್ಯ, ಬಟ್ ಇವಾಗ ಇನ್ನೊಂದು ಸತಿ ಓದ್ತಾ ಇದ್ದೀನಿ. ನನಗೆ ಪೂರ್ಣಚಂದ್ರ ತೇಜಸ್ವಿಯವ್ರ ಬುಕ್ಸ್ನ ತುಂಬ ಇಷ್ಟಪಟ್ಟು ಓದ್ತೀನಿ. ಆ್ಯಂಡ್ ಅಂದರೆ ಬೋರ್ ಆಗಲ್ಲ ನನಗೆ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ತುಂಬ ಚೆನ್ನಾಗಿ ಬರೆದಿರ್ತಾರೆ, ಹಾಗಾಗಿ ನಂಗೆ ಬೋರ್ ಆಗಲ್ಲ. ಸೊ ಇವತ್ತು ಮತ್ತೆ ಓದೋಕ್ಕೆ ಶುರು ಮಾಡೋಣ ಅಂದ್ಬಿಟ್ಟು ಶುರು ಮಾಡ್ತಾಯಿದ್ದೀನಿ. ಜೊತೆಗೆ ಕಾಫಿ, ಆಹಾ ಕಾಫಿ ಬುಕ್ಕು ಏನಂತೀರ ಅಲ್ವಾ, ಸಖತ್ತು. ಮತ್ತು ನಿಮ್ಮ ಹತ್ರ ನನಗೊಂದು ಅಂದರೆ ನೀವು ಒಂದು ರೆಸ್ಪಾಂಡ್ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮಗೆಲ್ಲ ಬುಕ್ಸ್ ಓದೋ ಅಭ್ಯಾಸ ಇದ್ದರೆ ಯಾರು ಬುಕ್ಸ್ನ ತುಂಬ ಇಷ್ಟಪಟ್ಟು ಓದ್ತೀರಾ, ಯಾವ ಥರ ಬುಕ್ಸ್ಗಳನ್ನ ಓದ್ತೀರಾ, ಯಾವ ಥರ ಬುಕ್ಸ್ಗಳು ಇಷ್ಟ ಆಗುತ್ತೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ನಾನು ಕನ್ನಡ ಪುಸ್ತಕಗಳು ಮಾತ್ರ ಓದೋದು, ಬೇರೆ ಪುಸ್ತಕಗಳು ಕಡಿಮೆ ಓದೋದು. ಕಡಿಮೆ ಅನ್ನೋದಕ್ಕಿಂತ ಓದೋದೇ ಇಲ್ಲ ಅಂತ ಹೇಳ್ಬೋದು, ಕಡಿಮೆ ಅಲ್ಲ. ಕನ್ನಡ ಪುಸ್ತಕಗಳು ತುಂಬ ಇಷ್ಟ ಆಗುತ್ತೆ ನನಗೆ. ಅಂದರೆ ಲೈಬ್ರರಿಯಿಂದ ತರಿಸ್ಕೊಂಡು ತಂದು ಕೊಡ್ತಾರೆ ಹಸ್ಬೆಂಡ್, ಅಲ್ಲಿಯೂ ಕೂಡ ಓದ್ಕೊತೀನಿ.
ಮತ್ತು ನಾವೇ ಲೈಬ್ರರಿನ ತಂದ್ಬಿಟ್ಟು ಓದ್ಬಿಟ್ಟು ವಾಪಸ್ ಕೊಡ್ತೀನಿ. ನನಗೆ ಇತ್ತೀಚೆಗೆ ಒಂದು ಆಸೆ ಬಂದಿದೆ, ಕಲೆಕ್ಷನ್ಸ್ ಮಾಡ್ಕೋಬೇಕು, ಇಟ್ಕೋಬೇಕು ಮನೆ ಬುಕ್ಸ್ಗಳನ್ನೆಲ್ಲನ ಅಂತ. ಸೊ ಹಾಗಾಗಿ ಒಂದೊಂದೇ ಅಂದರೆ ಅದಕ್ಕೆ ಎಲ್ಲರೂ ಹೊರಗಡೆ ಹೋದಾಗ ಸಿಕ್ಕಿದಾಗ ತೊಗೊಬಂದು ಇಟ್ಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಕಲೆಕ್ಷನ್ಸ್ ಮಾಡ್ಕೊತೀನಿ ಅಂತ. ಸೊ ಅದರಲ್ಲಿ ಪೂರ್ಣಚಂದ್ರ ತೇಜಸ್ವಿ ಬುಕ್ಸ್ ಫೇವ್ರೇಟ್ ನನಗೆ, ತುಂಬಾ ಇಷ್ಟ ಆಗುತ್ತೆ ನನಗೆ ಅವ್ರು ಬರೆಯೋ ರೀತಿ ಎಲ್ಲವೂ. ಸೊ ಇವತ್ತು ಮತ್ತೆ ಓದ್ತಾ ಇದ್ದೀನಿ ತುಂಬ ವರ್ಷ ಆದಮೇಲೆ. ಬನ್ನಿ ಹಾಗಿದ್ರೆ ಕಾಫಿ ಕುಡ್ಕೊಂಡು ನೈಟ್ ಊಟಕ್ಕೆ ಚಪಾತಿ ಮಾಡಬೇಕು. ಸ್ವಲ್ಪ ತರಕಾರಿ ಸಾಂಬಾರಿದೆ ಬೆಳಿಗ್ಗೆ ಮಾಡಿರೋದು. ಈಗ ನೈಟ್ ಊಟಕ್ಕೆ ಚಪಾತಿ ಮತ್ತು ತೊಂಡೆಕಾಯಿ ಪಲ್ಯ. ಈಸಿಯಾಗಿ ಹೇಗೆ ತೊಂಡೆಕಾಯಿ ಪಲ್ಯ ಮಾಡೋದು ಅಂತ ಶೇರ್ ಮಾಡ್ತೀನಿ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಪುಸ್ತಕಗಳು ನಿಮ್ಗೆ ಒಳ್ಳೆ ಫ್ರೆಂಡ್ಸ್ ಆಗುತ್ತೆ, ಹಾಗೆ ಒಳ್ಳೆ ಟೈಮ್ ಪಾಸ್ ಕೂಡ. ಈಗ ನಾವು ಮೊಬೈಲ್ ನೋಡೋದು, TV ನೋಡೋದು ಹೇಗೆ ಟೈಮ್ ಪಾಸ್ ಮಾಡ್ತೀವಿ, ಅದಕ್ಕಿಂತ ಜಾಸ್ತಿ ಎಂಗೇಜ್ ಆಗಿ ಬುಕ್ಗಳು ಇಟ್ಕೊಳ್ಳುತ್ತೆ. ಒಂದು ಸತಿ ಓದೋಕ್ಕೆ ಶುರು ಮಾಡಿದ್ರೆ ಅದು ಮುಗಿಸೋವರೆಗೂ ಸಮಾಧಾನ ಇರೋಲ್ಲ, ಯಾವಾಗ ಮತ್ತೆ ಓದಿ ಕಂಟಿನ್ಯೂ ಮಾಡ್ತೀವಿ ಅಂತ ಅನ್ನಿಸ್ತಾನೆ ಇರುತ್ತೆ. ಸೊ ಅಭ್ಯಾಸ ಆಗೋವರೆಗೂ ಅಷ್ಟೇ, ಅಭ್ಯಾಸ ಆದಮೇಲೆ ಅದು ಒಂಥರ ಅದು ಕೂಡ ನಮಗೆ ಫೋನು, ಬುಕ್ TV ಥರನೇ ಅನ್ಸೋಕ್ಕೆ ಶುರುವಾಗುತ್ತೆ. ಇನ್ನು ಇವತ್ತು ನೈಟ್ ಊಟಕ್ಕೆ ನಾನು ಸಾಂಬಾರಿತ್ತು, ತರಕಾರಿ ಸಾರು ಮಾಡಿದ್ದು, ಎಲ್ಲ ತರಕಾರಿನೂ ಹಾಕಿ ಸಾಂಬಾರು ಮಾಡಿದ್ದೆ. ಜೊತೆಗೆ ಚಪಾತಿಗೆ ತೊಂಡೆಕಾಯಿ ಪಲ್ಯ ಮಾಡ್ತಿದ್ದೀನಿ. ನನ್ನ ಚಾನಲ್ನಲ್ಲಿ ಯಾವಾಗಲೂ ಬರೋ ಕಾಮನ್ ಕಮೆಂಟ್ ಏನು ಅಂದರೆ, ಯಾವಾಗಲೂ ನಾನ್ ವೆಜ್ ರೆಸಿಪಿನೇ ತೋರಿಸ್ತೀರಾ, ಚಿಕನ್ ಅಷ್ಟೊಂದು ತಿನ್ನಬೇಡಿ ಒಳ್ಳೇದಲ್ಲ, ಏನು ಯಾವಾಗಲೂ ಮಟನು ಚಿಕನು ಅಂತಲೇ ಇರ್ತೀರಾ, ನೀವು ವೆಜ್ಜೇ ಮಾಡಲ್ವಾ, ಈ ಥರ ಎಲ್ಲ. ನಾನು ತುಂಬ ವೆಜ್ ಅಡುಗೆಗಳನ್ನೂ ಮಾಡ್ತೀನಿ, ತುಂಬ ಪಲ್ಯಗಳು, ಸಾರುಗಳು. ಯಾವಾಗಲೂ ಚಿಕನ್ನೇ ತಿನ್ನೋದಿಲ್ಲ, ಮಾಡಿದ್ರು ಚಿಕನ್ ಒನ್ ಟೈಮ್ಗೆ ಅಷ್ಟೇ ಮಾಡ್ಕೊತೀನಿ, ನೈಟ್ ಟೈಮ್ಗೆ. ಮಧ್ಯಾಹ್ನ ಎಲ್ಲ ನಾನು ವೆಜ್ ಅಡುಗೆನೇ ಅಲ್ವಾ ಮಾಡೋದು. ಬಟ್ ಅವತ್ತಿನ ದಿನ ವ್ಲಾಗ್ ಮಾಡಿರಲ್ಲ ಅಥವಾ ರೆಸಿಪಿ ಶೂಟ್ ಮಾಡಿರಲ್ಲ, ಇದೆಲ್ಲ ಕಾರಣದಿಂದ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿರಲ್ಲ. ಬಟ್ ಇನ್ಮೇಲೆ ಡಿಸೈಡ್ ಮಾಡಿದ್ದೀನಿ, ನಾನು ಯಾವುದೇ ವೆಜ್ ಪಲ್ಯಗಳು ಮಾಡಿದ್ರು ಕೂಡ ನಿಮ್ಮ ಜೊತೆಗೆ ನಾನು ನಿಮಗೆ ಶೇರ್ ಮಾಡ್ತೀನಿ ಅಂತ. ಸೊ ಇವತ್ತು ತೊಂಡೆಕಾಯಿ ಪಲ್ಯ ಮಾಡ್ತಿದ್ದೀನಿ, ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಸಣ್ಣ ಉದ್ದಕ್ಕೆ ಹಚ್ಕೊಂಡಿದ್ದೀನಿ. ಇಲ್ಲಿ ಬಾಣಲೆಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಸಾಸಿವೆ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕಿ ಪಲ್ಯಗಳು ಮಾಡ್ಬೇಕಾದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಸಣ್ಣಕ್ಕೆ ಉದ್ದಕ್ಕೆ ಅಂದರೆ ತೊಂಡೆಕಾಯಿ ಹೇಗೆ ಕಟ್ ಮಾಡಿದ್ವಿ ಅದೇ ರೀತಿ ಕಟ್ ಮಾಡಿರೋ ಈರುಳ್ಳಿನೂ ಕೂಡ ಹಾಕ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಅಡುಗೆ ಮಾಡೋದ್ರ ರುಚಿನ ಈರುಳ್ಳಿ ಕೂಡ ಜಾಸ್ತಿ ಮಾಡುತ್ತಂತೆ. ಆದರೆ ಈರುಳ್ಳಿ ಅಲ್ಲ, ನಾವು ಈರುಳ್ಳಿನ ಯಾವ ರೀತಿ ಕಟ್ ಮಾಡಿರ್ತೀವಿ ಅದ್ರ ಮೇಲೆ ಆ ಅಡುಗೆ ರುಚಿ ಕೊಡುತ್ತೆ ಅಂತ. ಹಾಗಾಗಿ ಒಂದೊಂದು ಅಡುಗೆಗೆ ಒಂದೊಂದು ಥರ ಕಟ್ ಮಾಡ್ತೀವಲ್ವ, ತುಂಬ ಸಣ್ಣಕ್ಕೆ, ಸ್ಲೈಸಾಗಿ, ದಪ್ಪಕ್ಕೆ, ಪಲ್ಯಕ್ಕೆಲ್ಲ ಆ ಥರ. ಸೊ ಇದು ಹೇಗೆ ತೊಂಡೆಕಾಯಿ ಕಟ್ ಮಾಡಿದ್ವಿ ಅದೇ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ತೊಂಡೆಕಾಯಿ ಸೇರಿಸ್ತಾ ಇದ್ದೀನಿ. ಕೆಲವು ತರಕಾರಿನ ಕೆಲವ್ರು ತಿನ್ನೋದೇ ಇಲ್ಲ, ಬಿಟ್ಬಿಟ್ಟಿರ್ತಾರೆ ಪರ್ಮನೆಂಟಾಗಿ, ನಮ್ಗೆ ಆಗೋದೇ ಇಲ್ಲ ಅನ್ನೋ ಥರ. ಬಟ್ ತರಕಾರಿನಲ್ಲಿ ಯಾವುದು ಆಗಲ್ಲ, ಚೆನ್ನಾಗಿಲ್ಲ, ಒಳ್ಳೇದಲ್ಲ ಅನ್ನೋ ಥರದೇ ಇರೋದಿಲ್ಲ. ತರಕಾರಿ ಹಣ್ಣು ಎಲ್ಲನೂ ಒಳ್ಳೇದೇ, ಸೊಪ್ಪು ತರಕಾರಿ ಹಣ್ಣು ಎಲ್ಲನೂ ಒಳ್ಳೇದೇ, ಎಲ್ಲನೂ ಚೆನ್ನಾಗೇ ಇರುತ್ತೆ. ಮಾಡೋ ರೀತಿ ಗೊತ್ತಿರಬೇಕು, ತಿನ್ನೋಕೆ ಸ್ವಲ್ಪ ಮನಸ್ಸು ಮಾಡಬೇಕು. ಇನ್ನು ಇಲ್ಲಿ ತೊಂಡೆಕಾಯಿ ಹಾಕಿದ್ದೀನಿ. ನಾನು ತೊಂಡೆಕಾಯಿ ಜೊತೆಗೆ ಉಪ್ಪು, ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ ಅಂತ.
ಅದ್ರ ಜೊತೆಗೆ ಟೊಮೊಟೊ ಕೂಡ ಹಾಕ್ಕೊಂಡಿರ್ತೀನಿ. ಒಂದೇ ಒಂದು ಟೊಮೊಟೊ ತೊಗೊಂಡ್ರೆ ಸಾಕು. ಈಗ ಇದನ್ನೆಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಒಂದು ಲಿಡ್ ಮುಚ್ಚಿ ಬೇಯೋದಕ್ಕೆ ಬಿಟ್ಬಿಡಬೇಕು. ಸಿಮ್ಮಲ್ಲಿ ಇಡಬೇಕು. ಇದು ನಾನು ಆವಾಗಲೇ ಉಪ್ಪಿಟ್ಟು ಮಾಡ್ಬೇಕಾದ್ರೆ ಹೇಳಿದೆ, ಮತ್ತೆ ರಿಪೀಟ್ ಮಾಡೋ ಸಂದರ್ಭ ಬಂದಿದೆ. ನಾನು ಯಾವುದೇ ತರಕಾರಿ ಪಲ್ಯ ಮಾಡಬೇಕಾದ್ರೂ ಕೂಡ ತರಕಾರಿನ ಫಸ್ಟೇ ಬೇಯಿಸಿ ಆಮೇಲೆ ಒಗ್ಗರಣೆ ಮಾಡೋದಿಲ್ಲ. ಈ ರೀತಿ ಈರುಳ್ಳಿ ಟೊಮೊಟೊ ಜೊತೆಗೆ ತರಕಾರಿ ಹಾಕ್ಬಿಟ್ಟು ಒಂದು ಲಿಡ್ ಮುಚ್ಚಿ ಬೇಯೋದಕ್ಕೆ ಬಿಟ್ಬಿಟ್ರೆ ಸಿಮ್ಮಲ್ಲಿ ಅದು ಚೆನ್ನಾಗಿ ಬೇಯ್ಕೊಳ್ಳುತ್ತೆ, ರುಚಿನೂ ಜಾಸ್ತಿ ಕೊಡುತ್ತೆ. ಇನ್ನು ನೋಡಿ ಎಷ್ಟು ಚೆನ್ನಾಗಿ ತೊಂಡೆಕಾಯಿ ಬೆಂದಾಗಿದೆ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ನಾನು ಹಸಿರು ಮೆಣಸಿನ್ಕಾಯಿ ಏನೂ ಯೂಸ್ ಮಾಡಿಲ್ಲ, ಸೊ ಖಾರಕ್ಕೆ ಸ್ವಲ್ಪ ಖಾರದ ಪುಡಿ. ಈಗ ಇದನ್ನು ಮಿಕ್ಸ್ ಮಾಡಿ ಅದು ಎಣ್ಣೆಲೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ. ಅದಾದಮೇಲೆ ನಾವೇನು ಕಡಲೆಕಾಯಿ ಬೀಜನ ಹುರಿದು ಇಟ್ಕೊಂಡಿದ್ವಿ ಪುಡಿ ಮಾಡಿ, ಅದನ್ನು ಇಲ್ಲಿಗೆ ಸೇರಿಸ್ತಾ ಇದ್ದೀನಿ. ಕಡಲೆಕಾಯಿ ಬೀಜ ಬೇಡ ಅನ್ನೋರು ಕಾಯಿ ತುರಿ ಕೂಡ ಸೇರಿಸ್ಬೋದು. ಬಟ್ ಕಾಯಿ ತುರಿಗಿಂತ ಬೆಸ್ಟ್ ಅಂದರೆ ಕಡಲೆಕಾಯಿ ಬೀಜ. ನಿಮಗೆ ರುಚಿ ಬೇರೆ ಥರ ಬರುತ್ತೆ, ಟೇಸ್ಟ್ ವೈಸ್ ಕೂಡ, ಮತ್ತು ಚೆನ್ನಾಗಿ ಅನಿಸುತ್ತೆ. ಸೊ ಡಿಫ್ರೆಂಟಾಗಿರುತ್ತೆ. ಇಲ್ಲಿ ಕಡಲೆಕಾಯಿ ಬೀಜನ ಪುಡಿ ಮಾಡಿ ಹಾಕಿದ್ದೀನಿ. ನಾನಂತೂ ಇತ್ತೀಚೆಗೆ ಕಡಲೆಕಾಯಿ ಎಲ್ಲೆಲ್ಲಿ ಕಾಯಿ ಯೂಸ್ ಮಾಡಬೇಕು ಅಲ್ಲೆಲ್ಲನೂ ನಾನು ಕಡಲೆಕಾಯಿ ಬೀಜದ ಪುಡಿನೇ ಯೂಸ್ ಮಾಡ್ತಿದ್ದೀನಿ. ಅದೇ ನನಗೆ ಯಾಕೋ ಆ ರುಚಿ ತುಂಬ ಇಷ್ಟ ಆಗ್ತಿದೆ ಹಾಗಾಗಿ. ಸೊ ಫೈನಲಿ ಪಲ್ಯ ರೆಡಿ. ನೋಡಿ ಎಷ್ಟು ಈಸಿಯಾಗಿ ಮಾಡ್ಕೋಬೋದಲ್ವ. ತೊಂಡೆಕಾಯಿನೂ ಕೂಡ ತುಂಬ ಇಷ್ಟಪಟ್ಟು ತಿಂತೀರ, ಸಾಮಾನ್ಯಗೂ ತುಂಬ ಇಷ್ಟ ಆಯಿತು. ಇನ್ನು ನೈಟ್ ಊಟಕ್ಕೆ ಚಪಾತಿ ಮತ್ತು ತೊಂಡೆಕಾಯಿ ಪಲ್ಯ ಜೊತೆಗೆ ಒಂದು ಸುಟ್ಟಿರೋ ಹಪ್ಪಳ, ಇದು ನನ್ನ ನೈಟ್ ಊಟ. ಸೊ ಹೀಗಿತ್ತು ಫ್ಯಾಮಿಲಿ ನನ್ನ ಒಂದು ಕಂಪ್ಲೀಟ್ ಡೇ. I hope ನಿಮ್ಗೆ ಇಷ್ಟ ಆಗಿದ್ದೀನಿ ಅಂದ್ಕೊಳ್ತೀನಿ. ನಾನು ದಿನದಲ್ಲಿ ಏನೆಲ್ಲ ಮಾಡ್ತೀನಿ, ಬೆಳಗ್ಗೆ ಸಾಮಾನ್ಯ ರೆಡಿ ಮಾಡೋದು, ಸ್ಕೂಲಿಗೆ ಕಳಿಸೋದು, ಮನೆ ಕೆಲಸ, ಪೂಜೆ, ದೇವಸ್ಥಾನಕ್ಕೆ ಹೋಗೋದು, ಮಧ್ಯಾಹ್ನ ಓದಿಸೋದು, ನಿದ್ದೆ ಮಾಡೋದು, ಬುಕ್ಸ್ ಓದೋದು, ಕಾಫಿ, ನೈಟ್ ಊಟ. ಸೊ ಹಬ್ಬ ಹೇಳೋದಕ್ಕೆ ಎಷ್ಟು ಲಾಂಗ್ ಇದೆ ಅಲ್ಲ. ಎಲ್ಲ ಮನೇಲಿರೋ ಹೌಸ್ ವೈಫ್ಸ್ ರೊಟೀನ್ ಹೇಗಿರುತ್ತೆ ಆ್ಯಸ್ ಯೂಶ್ವಲ್ ನಂದು ಕೂಡ ಇತ್ತು. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿರೋ like, comment, share and subscribe. ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much ನಿಮ್ಮ ಕಮೆಂಟ್ಸಿಗೆ.